ನಾನು ಆ ಪ್ರಸ್ತಾಪವನ್ನ ಉದಯ ಕೋಟ್ಯಾನ್ರವರಲ್ಲಿ ಇಟ್ಟಾಗ ಕಂಬಳ ಸಮಿತಿಯವರ ಹತ್ರ ಚರ್ಚೆಯನ್ನ ಮಾಡಿ ಅದನ್ನ ಮಾಡ್ತೀನಿ ಅಂತಕ್ಕಂಥ ಮಾತನ್ನ ಅವ್ರು ಹೇಳಿದ್ರು. ಈ ಐದು ದಿವಸಗಳ ಕಾಲ ಇಲ್ಲಿ ನಮ್ಮ ಒಂದು ಒಂದು ದೊಡ್ಡ ರೀತಿಯಾಗಿರ್ತಕ್ಕಂಥ ರೈತೋತ್ಸವದ ಹೆಸರಿನಲ್ಲಿ ಕಂಬಳವನ್ನ ಮಾಡಬೇಕು ಅಂತ ಹೇಳಿ ನೋಡ್ರಿ, ಕಂಬಳಕ್ಕೆ ಒಂದು ದೊಡ್ಡ ರೀತಿಯಾಗಿರ್ತಕ್ಕಂಥ ಒಂದು ಕಾನ್ಸೆಪ್ಟ್ ಅನ್ನ ಕೊಟ್ಟು ಒಂದು ಸರಣ ನನಗೆ ನಾನು ಮೊದಲು ಬಹಳ ವರ್ಷಗಳಿಂದ ಸರಣ ಒಂದು ಇಪ್ಪತ್ತೈದು ವರ್ಷಗಳಿಂದ ಇಲ್ಲೇ ಹತ್ತಿರದ ಗಂಗನಾಡು ಆ ಪ್ರದೇಶದಲ್ಲಿ ಆ ಕಂಬಳವನ್ನ ಮಾಡ್ಕೊಂಡು ಬರ್ತಾ ಇದ್ದೇನೆ. ಶಾಂತರಾಮ್ ಶೆಟ್ಟಿ ಗೊತ್ತುಂಟು, ಅದನ್ನ ಅವ್ರು ಬರ್ತಾ ಇದ್ರು. ಶಾಂತರಾಮ್ ಶೆಟ್ಟರು ಶಾಂತರಾಮ್ ಶೆಟ್ಟರು ನಮ್ಮ ಈ ಭಾ ಈ ಭಾಗದಲ್ಲಿ ಎಲ್ಲೇ ಕಂಬಳ ಆಗ್ಲಿ ಅವರ ವಾಹನದ ಜೊತೆಗೆ ಅವ್ರು ಇರ್ತಾ ಇದ್ರು. ಶಾಂತರಾಮ್ ಶೆಟ್ಟರು ವಾಹನ ಇಲ್ಲಿ ಈ ಭಾಗದಲ್ಲಿ ಬಹಳ ಚಿರಪರಿಚಿತರು ಅವರು. ಆದ್ರಿಂದ ನಮ್ಮ ಗಂಗಾನಾಡಿನಲ್ಲಿ ನನ್ನ ಮರಾಠಿ ಬಾಂಧವರು ಮತ್ತೆ ಗೊಂಡ ಸಮಾಜ ಇವರೆರಡು ಕಳೆದ ವರ್ಷ ನಾವು ದೊಡ್ಡ ರೀತಿಯಾದಂತಹ ಒಂದು ಕಂಬಳವನ್ನ ಕ್ಯಾರ್ತೂರು ಆ ಪ್ರದೇಶದಲ್ಲಿ ಸಾಧಾರಣ ಇಪ್ಪತ್ತೈದು ಸಾವಿರ ಜನ ದಿವಸ ಸೇರಿದ್ರು. ದೊಡ್ಡ ರೀತಿಯಾಗಿರ್ತಕ್ಕಂಥ ಒಂದೇ ದಿವಸದ ರಾತ್ರಿಯ ಕಂಬಳ, ಬಹಳ ಅದ್ಭುತವಾದಂತ ಒಂದು ಕಂಬಳ ಕಳೆದ ವರ್ಷ ನಾವಲ್ಲಿ ಮಾಡಿದ್ದೇವೆ. ಅದು ಜೋಡಿಕೆರೆ ಕಂಬಳ ಅಲ್ಲ, ಅದ್ಭುತವಾದಂತ ಕಂಬಳ. ಬಹಳ ವರ್ಷಗಳ ನಮ್ಮ ಆ ಭಾಗದಲ್ಲಿ ಮರಾಠಿ ಜನಾಂಗ ಮತ್ತೆ ಗೊಂಡ ಸಮಾಜ ಅವರನ್ನ ಇಟ್ಟುಕೊಂಡು ಆ ಕಂಬಳವನ್ನ ಅಲ್ಲೇ ಮಾಡ್ತಿದ್ದೇನೆ. ಇವತ್ತು ನಮ್ಮ ಕಾನ್ಸೆಪ್ಟ್ ಅನ್ನ ಕಂಡ್ರೆ ಮರಾಠಿ ಮತ್ತು ಗೊಂಡ ಸಮಾಜದ ಒಂದು ವಿಶೇಷವಾದಂತ ಅವರು ಸಹ ಈ ಒಂದು ಕಂಬಳವನ್ನ ನಡೆಸಲಿಕ್ಕೆ ಮುಂದಾಗಿ ನಿಂತು ಬಂದಿದ್ದಾರೆ. ಅವರು ಗೊಂಡ ಸಮಾಜದವರು ಬಂದಿದ್ದಾರೆ ಮತ್ತು ಮರಾಠಿ ಸಮಾಜದವರು ಬಂದಿದ್ದಾರೆ. ಅವರ ಒಂದು ನೇತೃತ್ವವನ್ನು ಇಟ್ಕೊಂಡು, ಯಾಕಂದ್ರೆ ಕಂಬಳದ ಆಸಕ್ತರು ಅವರು ಮತ್ತೆ ರೈತರು ಅವರೇ. ಹಾಗೆ ನಮ್ಮ ಕಂಬಳಕ್ಕೆ ಸಾಧಾರಣ ಐದು ಸಾವಿರ ಜನ ಪ್ರತಿ ವರ್ಷ ಕಂಬಳ ಆದವಾಗ ಆ ಕಂಬಳಕ್ಕೆ ಸಾಕ್ಷಿ ಆಗ್ತಕ್ಕಂಥ ಜನಾಂಗ ನಮ್ದು ಮರಾಠಿ ಜನಾಂಗ ಮತ್ತು ಗೊಂಡ ಸಮಾಜ. ಆದ್ರಿಂದ ಈ ಒಂದು ಕಂಬಳಕ್ಕೂ ಸಹ ಹಾಗೆ ಅವರನ್ನ ಮುಂದಗಡೆ ಇಟ್ಟುಕೊಂಡು ಈ ಕಂಬಳವನ್ನ ಮಾಡ್ಬೇಕಂತ ಹೇಳಿ ಒಂದು ತೀರ್ಮಾನ ಇದೆ. ಆದ್ರಿಂದ ಅವರಿಗೂ ಸಹ ವಿಶೇಷವಾಗಿರ್ತಕ್ಕಂಥ ನಾನು ಸ್ವಾಗತವನ್ನ ಬಯಸ್ತಾ, ಅದೇ ರೀತಿಯಲ್ಲಿ ಕಂಬಳಕ್ಕೆ ಇರತಕ್ಕಂಥದ್ದು ಒಂದ್ ತಿಂಗಳ ನಾನು ಹೇಳಿದೆ, ಈ ಹೊಸ ಕೆರೆಯನ್ನ ಮಾಡಿ ಈ ಕಂಬಳವನ್ನ ಮಾಡ್ಲಿಕ್ಕೆ ಸಾಧಾರಣ ಇದರಲ್ಲಿ ಎರಡು ನಾಲ್ಕು ಮಂಡಲ ಮಾಡ್ಬೋದು. ನೂರಾರು ಜನ ಯುವಕರು ಇರೋದ್ರಿಂದ ಇವತ್ತಿಲ್ಲಿ ಏನಿಲ್ಲ, ನಮ್ಮ ಎಂಟು ದಿವಸದ ಒಳಗೆ ನಮ್ಮ ಜಿಲ್ಲೆಗೆ ಈಗಾಗಲೇ ಅವರು ಮಾರ್ಕಿಂಗ್ ಎಲ್ಲ ಕೊಡ್ತಾ ಅಂತ ಹೇಳಿದರೆ, ನಾನು ಮೊನ್ನೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆ ಉದಯ ಕೋಟ್ಯಾನ್ರು ಮತ್ತೆ ದೇವಪ್ರಸಾದ್ ಶೆಟ್ಟರು ಮತ್ತೆ ಎಲ್ಲರೂ ಖುಷಿಯಿಂದ, ಯಾಕೆಂದ್ರೆ ಇವತ್ತಿಲ್ಲಿ ಬಂದವಾಗ ನಮಗೆ ಸಂಪೂರ್ಣವಾದಂತಹ ಸಹಕಾರವನ್ನ ಕೊಡ್ತಾರೆ ಅನ್ನುವಂಥದ್ದು ನನಗೆ ಜಿಲ್ಲಾ ಪ್ರಮುಖರಲ್ಲಿ ಕೇಳಿದ್ರೆ ಬಹಳ ಅವರ ಮುಖದಲ್ಲಿ ಆಸೆ ಉಂಟು. ಯಾಕಂದ್ರೆ ಈ ಗ್ರೌಂಡ್ ಅನ್ನು ನೋಡಿದವಾಗ ಇಲ್ಲಿ ಕೆರೆ ಆದ್ರೆ ಅದ್ಭುತವಾದಂತಹ ಒಂದು ಕಂಬಳ ಅವಿವಾಹಿತ ಕ್ಷೇತ್ರದಲ್ಲಿ ಆಗ್ತಾರೆ ಅಂತಕ್ಕಂಥ ಒಂದು ಸೂಚನೆ ಖಂಡಿತವಾಗಿ ಸಿಗ್ತಾ ಇದೆ. ಆದ್ರಿಂದ ಖಂಡಿತವಾಗಿ. ಯಾಕೆಂದ್ರೆ ಐದು ದಿವಸಗಳ ಹಬ್ಬ. ಯಾಕೆಂದ್ರೆ ಇದು ನಗು ಸಿಟಿಯನ್ನು ನನ್ನ ಆತ್ಮೀಯರಾಗಿರ್ತಕ್ಕಂಥ ಕುಶಲ್ ಶೆಟ್ರು ಅವರು ಇವತ್ತು ಇರ್ಬೇಕಾಗಿತ್ತು, ಅವ್ರು ಚೈನಾಕ್ಕೆ ಹೋದ್ರು, ಅವರು ಸೌತ್ ಆಫ್ರಿಕಾದಲ್ಲಿ ಇರುವುದು. ನಾನು ಕೇಂದ್ರವಾಗ ಈ ಒಂದು ಒಂದು ಈ ಜಾಗವನ್ನ ಕಂಬಳ ಮಾಡಕ್ಕೆ ಕೊಡ್ಬೇಕು ಕೊಡ್ಬೇಕಲ್ಲಿ ಕೇಂದ್ರವಾಗ ಅವ್ರು ಏನ್ ಹೇಳಿದ್ರೆ ಕೇಂದ್ರೆ ಕಂಪ್ನಿ ಇದು ನಿಮ್ದೇ ಅಂತ ತಿಳ್ಕೊಳ್ಳಿ, ನೀವು ಯಾವ ರೀತಿ ಬೇಕಾದ್ರೂ ಇದನ್ನ ಗ್ರೌಂಡ್ ಅನ್ನು ಉಪಯೋಗಿಸ್ಕೊಳ್ಳಿ, ನೀರನ್ನು ಕೊಡ್ತೇನೆ, ಬೇಕಾದ್ರೆ ಸಮತಟ್ಟು ಮಾಡಿ ಕೊಡ್ತೇನೆ, ನಿಮ್ಗೆ ಎಲ್ಲಾ ರೀತಿಯಾದಂತಹ ಸಹಕಾರಗಳನ್ನು ನಾನು ಕೊಡ್ತೇನೆ ಅಂತ ಹೇಳಿ ಕುಶಲ್ ಶೆಟ್ರು ಹೇಳಿದ್ರು. ಅವರಿಗೆ ವಿಶೇಷವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಅದರಿಂದ ಎಲ್ಲ ಒಂದು ಸಹಕಾರ. ಆದ್ರಿಂದ ಖಂಡಿತವಾಗಿ ಜಿಲ್ಲಾ ಸಮಿತಿಯವರಿಗೆ ಹೇಳ್ತಾ ಇದ್ದೇನೆ, ಖಂಡಿತವಾಗಿ ಈ ಒಂದು ಜೋಡುಕೆರೆ ಕಂಬಳವನ್ನ ಇಲ್ಲೆಲ್ಲ ಇಲ್ಲೆಲ್ಲ ನನ್ನ ಆತ್ಮೀಯರೆಲ್ಲ ಇಲ್ಲಿ ಬಂದವರು ನನ್ನ ಮೇಲೆ ಪ್ರೀತಿ ಇಟ್ಟು ವಿಶ್ವಾಸ ಇಟ್ಟು ಬಂದಿರತಕ್ಕಂತ ನನ್ನ ಮಿತ್ರರು, ಅವರಿಗೆ ಬಿಸಿಲಿದ್ರು ಸಹ ಹೋಗ್ಲಿ. ಯಾಕೆಂದ್ರೆ ಇದೊಂದು ಸಕ್ಸಸ್ ಮಾಡ್ಬೇಕಂತ ಹೇಳಿ ಇಲ್ಲಿ ಅವ್ರು ಸೇರಿದ್ರು. ಈ ಕಂಬಳವನ್ನ ಈ ಈ ಒಂದು ಈ ಒಂದು ತಾಲೂಕಿನಲ್ಲಿ ಬಹಳ ಅದ್ಭುತವಾದಂತ ಒಂದು ಕಂಬಳವನ್ನ ಮಾಡ್ಬೇಕಂತ ಹೇಳಿ ನಮ್ಮ ಇಚ್ಛೆ ಇದೆ. ಕಂಬಳ ದಿವಸ ಈ ಜಾಗದಲ್ಲಿ ಐವತ್ತು ಸಾವಿರದಲ್ಲಿ ಇರ್ಬೇಕಂತ ಹೇಳಿ ಆ ರೀತಿಯಾಗಿರ್ತಕ್ಕಂಥ ಮೀಡಿಯಾ ಪ್ರಚಾರಗಳನ್ನ ಮಾಡಬೇಕು, ಬೇರೆ ಬೇರೆ ಪ್ರಚಾರಗಳನ್ನ ಮಾಡ್ಬೇಕು ಅಂತ ಹೇಳಿ ಜಿಲ್ಲೆಯವರು ಸಹಕಾರಗಳನ್ನ ಕೊಡಬೇಕು. ಖಂಡಿತವಾಗಿ ಈ ಕಂಬಳವನ್ನ ಯಶಸ್ವಿಯಾಗಿ ಮಾಡ್ತಿರತಕ್ಕಂಥ ಮಾತನ್ನು ಹೇಳಿ.
ಯಶಸ್ವಿಯಾಗಿ ಮತ್ತು ಬಹಳ ಪ್ರಸಿದ್ಧಿಯಾಗಿ ಸಂಪ್ರದಾಯಬದ್ಧವಾಗಿ ನಡೆಯುವಂತ ಕಂಬಳಗಳಿದೆ. ಅದು ಬಹಳ ಪುರಾತನವಾಗಿ ಇತಿಹಾಸ ಪ್ರಸಿದ್ಧವಾಗಿ ಮನೆತನಕ್ಕೆ ಅನುಗುಣವಾಗಿ ನಡೆದುಕೊಂಡು ಬರುತ್ತಿರುವಂತ ಕಂಬಳ. ಈ ಕಂಬಳದೊಟ್ಟಿಗೆ ನಮ್ಮ ದೀಪಕ್ ಕುಮಾರ್ ಶೆಟ್ಟಿ ಅವರು ಅವರು ಬಹಳಷ್ಟು ಹೋರಾಟಗಾರರು. ನಾನು ಬಹಳ ವರ್ಷಗಳಿಂದ ಅವರನ್ನು ಬಲ್ಲೆ. ಅವಳ ಅವರ ಹೋರಾಟ, ಜನ ಜನರ ಪರವಾಗಿ ನಿಲ್ಲುವಂತ ಧ್ವನಿ, ಇದು ಇದುವೇ ಈ ಕಂಬಳವನ್ನು ಕೂಡ ಮಾಡಬೇಕು ಎಂಬುದಕ್ಕೆ ಅವರಿಗೆ ಒಂದು ಪ್ರೋತ್ಸಾಹ. ಕಂಬಳ ಮಾಡುವುದು ಅಷ್ಟು ಸುಲಭ ಅಲ್ಲ. ನಾವೆಲ್ಲ ಕಂಬಳ ವ್ಯವಸ್ಥಾಪಕರುಗಳೇ. ಆ ಶಾಂತಣ್ಣ ಕೂಡ ಒಮ್ಮೆ ಅಲ್ತಾರ್ ಆ ಕಡೆಯಲ್ಲಿ ಕಂಬಳವನ್ನು ಮಾಡಿದ್ದಾರೆ ಅಂತ ಈ ಕಡಮುರಿ ಹೇಳಿದ್ರು, ಆ ಸೈಡಲ್ಲಿ ಬಾರ್ಕೂರಲ್ಲಿ. ಆದ್ರಿಂದ ಈ ಒಂದು ತ್ರಾಸಿಯಲ್ಲಿ ಬೈಂದೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಂದು ನೂತನವಾದ ವಿನೂತನ ರೀತಿಯಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಜೋಡುಕೆರೆ ಕಂಬಳ ನಡೆಸುವ ಬಗ್ಗೆ ಈಗಾಗಲೇ ಭೂಮಿ ಪೂಜೆ ನಡೆದಿದೆ. ಆ ಕೋ ತಾಯಿ ಕೊಲ್ಲೂರು ಮೂಕಾಂಬಿಕೆಯ ಅನುಗ್ರಹ ಈ ಒಂದು ಕಂಬಳ ಕೂಟದ ಎಲ್ಲ ಪದಾಧಿಕಾರಿಗಳಿಗೆ ಇರಲಿ ಅಂತ ಹೇಳ್ತಾ, ಎಲ್ಲ ಕರೆ ಸರಿಯಾಗಿ ಹದ ಆದ ನಂತರ ಆ ಕೋಣಗಳಿಗೆ ಓಡ್ಲಿಕ್ಕೆ ಅದು ಸಮಂಜಸವಾಗಿದೆ ಅಂತ ಮನವರಿಕೆಯಾದ ನಂತರ ಅಲ್ಲಿ ನಮಗೆ ಕಂಬಳದ ಕೋಣಗಳು ಹೆಚ್ಚು ಹೆಚ್ಚಾಗಿ ಆ ಪ್ರದೇಶಕ್ಕೆ ಬರ್ತದೆ. ಆದ್ರಿಂದ ಆ ಕರೆ ಬಹಳ ಅಚ್ಚುಕಟ್ಟಾಗಿ ಆಗ್ಬೇಕು. ಆ ಕರೆ ವ್ಯವಸ್ಥಿತವಾಗಿ ಆ ಕುದಿ ಕಂಬಳ ಎಲ್ಲ ಅದ್ರ ಆ ಕರೆಯಲ್ಲಿ ಮಾಡ್ಬೇಕಾಗ್ತದೆ ನೀವು. ಆದ್ರಿಂದ ಈ ಬಹಳ ಸುಂದರವಾದಂತ ಜಾಗವನ್ನು ತಾವು ಸೆಲೆಕ್ಟ್ ಮಾಡಿದ್ದೀರಿ. ಇಲ್ಲಿ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕ ಈ ಭಾಗದಲ್ಲಿ ನಮ್ಗೆ ಕಂಬಳ ಅಂತ ಹೇಳಿದ್ರೆ ಕಂಬಳದಲ್ಲಿ ಓಡಿಸುವವರು ಜಾಸ್ತಿ ಇರುವಂತದ್ದು ಬೈಂದೂರು ಕಡೆಯವರು. ಬಹಳ ಓಟಗಾರರಲ್ಲಿ ಬಹಳ ಶ್ರೇಷ್ಠ ಓಟಗಾರರಿದ್ದಾರೆ ಬೈಂದೂರಿನ ಓಟಗಾರರು. ಆದ್ರೆ ಕಂಬಳ ಇಲ್ಲಿ ಕನ್ನಡ ಮಾತಾಡುವಲ್ಲಿ ಒಂದು ಒಂಟಿಕೆರೆ ಕಂಬಳ ಜಾಸ್ತಿ. ನಮ್ಮ ಉಡುಪಿ ಕಡೆಯಿಂದ ಆಚೆ ಪ್ರಾರಂಭ ಆಗ್ತದೆ ನಮ್ಮ ಜೋಡುಕರೆ. ನೀವೊಂದು ಇತಿಹಾಸ ಮಾಡಿದ್ದೀರಿ. ದೀಪಕ್ ಕುಮಾರ್ ಶೆಟ್ಟಿ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಕಂಬಳ ಕ್ಷೇತ್ರದಲ್ಲಿ ಒಂದು ಇತಿಹಾಸ ಮಾಡಿದ್ದೀರಿ. ಬೈಂದೂರಲ್ಲೂ ಕೂಡ ಕಂಬಳ ಮಾಡ್ತೇವೆ ಅಂತ ತಾವು ಹೊರಟಿದ್ದೀರಿ. ಈ ಕಂಬಳ ಯಶಸ್ವಿ ಆದ್ರೆ ನಿಮ್ಮ ಹೆಸರು ಅದು ಶಾಶ್ವತವಾಗಿ ಉಳಿತೆ. ಬೈಂದೂರಲ್ಲಿ ಕಂಬಳ ಮಾಡಿದವರು ದೀಪಕ್ ಕುಮಾರ್ ಶೆಟ್ಟಿ ಅವರು ಎಂಬ ಹೆಸರು ಅದು ಶಾಶ್ವತವಾಗಿ ಉಳಿತದೆ. ಮುಂದಿನ ಪೀಳಿಗೆಗೆ ಅದೊಂದು ಮಾದರಿ ಆಗ್ತದೆ. ಅದು ಜಾಗ ಎಲ್ಲ ಸಿಗುವುದು ಕಡಿಮೆ, ಮತ್ತೆ ಎಲ್ಲ ಈ ಬೆಳೆ ಬಾಳುವ ಜಾಗಗಳನ್ನು ಕಂಬಳ ಮಾಡ್ಲಿಕ್ಕೆ ಕೊಡುವುದು ಕಡಿಮೆ. ಈಗ ಕೆಲವು ಕಂಬಳಗಳು ನಮ್ಗೆ ಅದೇ ರೀತಿಯ ಸಮಸ್ಯೆ ಆಗಿದೆ. ನಾವು ಶಿವಮೊಗ್ಗದಲ್ಲೂ ಕೂಡ ಕಂಬಳಕ್ಕೆ ಅವರು ದಿನಾಂಕ ಕೇಳಿದ್ರು, ನಾವು ದಿನಾಂಕ ಕೊಟ್ಟಿದ್ದೇವೆ. ಆದ್ರಿಂದ ಅದು ಪುನಃ ಪೇಟದವರು ಹೈಕೋರ್ಟ್ ಅಲ್ಲಿ ಕೇಸ್ ಹಾಕಿದ್ದಾರೆ. ಕಂಬಳ ಎರಡು ಜಿಲ್ಲೆಯಲ್ಲಿ ಮಾತ್ರ ಮಾಡಬೇಕು, ಹೊರಗಡೆ ಮಾಡಬಾರದು ಅಂತ. ಈ ಪ್ರಾಣಿಗಳಿಗೆ ಎಲ್ಲ ಸಹ ಅದರಿಂದ ಸುಸ್ತಾಗ್ತದೆ, ತೊಂದರೆ ಆಗ್ತದೆ. ಬೇರೆ ಬೇರೆ ಅವರು ಅವರ ಪೇಟದವರಿಗೆ ಬೇರೆ ಒಂದು ಕೆಲಸ ಇಲ್ಲ, ಅವರಿಗೆ ಕೆಲಸ ಇರುವಂತದ್ದು. ಕೆಲವರು ಈ ನಮ್ಮ ಹಿಂದೆ ಆ ಔರಂಗಜೇಬನ ಕಾಲದಲ್ಲೆಲ್ಲ ಬೀರ್ಬಲ್ಲ ಹಾಗೆ ಕೆಲವು ಅತಿ ಬುದ್ಧಿವಂತರು ಕೆಲವರು ಇದ್ದಾರೆ. ಅವರು ಅವರಿಗೆ ಸ್ವಲ್ಪ ಮಿಸ್ಗೈಡ್ ಇಲ್ಲಿಂದ ಕೂಡ ಮಾಡ್ತಾರೆ. ಆದ್ರಿಂದ ಆ ಒಂದು ರೀತಿಯಲ್ಲಿ ಪೇಟದವರು ಅವರಿಗೆ ಪ್ರಾಣಿಗಳನ್ನು ಸಾಕಿ ಗೊತ್ತಿಲ್ಲ, ಪ್ರಾಣಿಗಳನ್ನು ಯಾವ ರೀತಿ ನೋಡ್ಬೇಕು ಅಂತ ಗೊತ್ತಿಲ್ಲ. ಅನಗತ್ಯ ಅವರು ರಾ ಅಂತಾರಾಷ್ಟ್ರೀಯ ಮಟ್ಟದಿಂದ ಅವರಿಗೆ ಎಲ್ಲ ಅನುದಾನಗಳು ಬರ್ತದೆ. ಇಲ್ಲಿ ಅದನ್ನು ಆ ರೀತಿಯಲ್ಲಿ ಪ್ರಾಣಿಗಳಿಗೆ ಏನೋ ತೊಂದರೆ ಮಾಡ್ತಾರೆ. ಪ್ರಾಣಿಗಳಿಗೆ ತೊಂದರೆ ಅಲ್ಲ, ಇಲ್ಲದಿದ್ರೆ ಕೋಣಗಳ ಸಂತತಿಯೇ ನಮ್ಮ ಜಿಲ್ಲೆಯಲ್ಲಿ ಇರ್ಲಿಕ್ಕಿರ್ಲಿಲ್ಲ ಕಂಬಳ ಇಲ್ಲದಿದ್ರೆ. ಆ ಕಂಬಳದ ಮೂಲಕ ಈ ವಂಶವೃದ್ಧಿ ಕೂಡ ಇಲ್ಲಿ ನಮ್ಮ ಇಲ್ಲಿ ಅವಿಭಜಿತ ಜಿಲ್ಲೆಯಲ್ಲಿ ಆಗ್ತದೆ. ಎಲ್ಲೂ ಕೂಡ ಕೋಣಗಳನ್ನು ಸಾಕ್ಲಿಕ್ಕೆ ಯಾರು ಕೂಡ ಮುಂದೆ ಬರ್ತಿರ್ಲಿಲ್ಲ, ಉಳ್ಲಿಕ್ಕೆ ಕೋಣ ಅಗತ್ಯ ಇಲ್ಲ ಈಗ. ಆದ್ರಿಂದ ಈ ರೀತಿಯ ಪೇಟದವರ ಉಪದ್ರ. ನೀವು ಅಲ್ಲಿ ಮೊನ್ನೆ ಸಾಲಿಗ್ರಾಮದಲ್ಲಿ ಪಾಪ ಒಂದು ಭಟ್ರು ಏನೆಲ್ಲ ಸಾಕಿ ಮನೆಯಲ್ಲಿ ಬಹಳಷ್ಟು ಈ ಸರ್ಪಗಳಿಗೆ ಮದ್ದು ಕೊಡುವಂತದ್ದು ಸಾಕು ಅಂತ ಪಾಪ ಪೇಟದವರು ಬಂದು ಅದನ್ನೆಲ್ಲ ಮಂಗಗಳನ್ನು ಅದನ್ನು ಹಕ್ಕಿಗಳನ್ನು ಎಲ್ಲವನ್ನು ಕೂಡ ಕೊಂಡೋಗಿ ಅವರನ್ನು ಅರೆಸ್ಟ್ ಮಾಡಿ ಅಲ್ಲಿ ಕೊಂಡೋಗಿ ಹಾಕಿದ್ದಾರೆ ಅಂತ ಬಹಳ ಕೂಗ್ತಾ ಇದ್ರು. ಈ ಪೇಟದವರ ಅಂತ ಅಂತ ಬುದ್ಧಿ ಅವರು ಮಾಡುವಂಥದ್ದು. ಅದಕ್ಕೆ ನಾವು ಶಾಂತರಾಮ್ ಶೆಟ್ಟಿಯವರು ಅಧ್ಯಕ್ಷರಿದ್ದಾಗ ಹೈಕೋರ್ಟು, ಸುಪ್ರೀಂ ಕೋರ್ಟು, ಭಾರತ ಸರ್ಕಾರದಿಂದಲೇ ನಮ್ಗೆ ಪರವಾನಗಿ ಆಗಿದೆ. ಸಂವಿಧಾನ ನಮ್ಮ ರಾಷ್ಟ್ರಪತಿಯವರ ಅಂಕಿತದ ಮೂಲಕ ಕರ್ನಾಟಕ ಸರ್ಕಾರದಲ್ಲಿ ಅಂದು ಕೂಡ ನಮ್ಗೆ ಸಂಪೂರ್ಣ ಜಯಚಂದ್ರ ಕಾನೂನು ಸಚಿವರಾಗಿದ್ದಾಗ ಆವಾಗಲೂ ಕೂಡ ಅದನ್ನು ಕಾನೂನನ್ನು ರೂಪಿಸಿ ನಮ್ಗೆ ಕಂಬಳ ಯಾವತ್ತೂ ನಿಲುಗಡೆ ಆಗಬಾರ್ದು ಎಂಬ ರೀತಿಯಲ್ಲಿ ಸಹಕಾರ ಮಾಡಿದ್ದಾರೆ. ಆದ್ರಿಂದ ಈ ಕಂಬಳ ಬೈಂದೂರಲ್ಲಿ ಯಶಸ್ವಿ. ನಾವು ದಿನಾಂಕ ಯಾವಾಗ ಅಂತ ಒಂದು ವಾರದಲ್ಲಿ ನಾವು ಕಂ ಜಿಲ್ಲಾ ಕಂಬಳ ಸಮಿತಿಯವರೆಲ್ಲ ಕೂತು ಚರ್ಚೆ ಮಾಡಿ, ನಾವು ಇನ್ನೂ ಕೂಡ ಜಿಲ್ಲಾ ಕಂಬಳ ಸಮಿತಿಯಲ್ಲಿ ಚರ್ಚೆ ಮಾಡಿಲ್ಲ. ನಾವು ದೀಪಕ್ ಕುಮಾರ್ ಶೆಟ್ಟಿ ಅವರು ಭೂಮಿ ಪೂಜೆ ಮಾಡ್ತೇನೆ, ನಾ ಕಂಬಳದ ಕರೆಯ ಕೆಲಸ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿದ್ದಾರೆ. ಆದ್ರಿಂದ ಕೆಲಸವನ್ನು ನೀವು ಮಾಡಿ, ಒಳ್ಳೆಯ ದಿನಾಂಕವನ್ನು ನಿಮಗೆ ನಾವೆಲ್ಲ ಸೇರಿ ಕೊಡ್ತೇವೆ. ಕಂಬಳ ಯಶಸ್ವಿ ಆಗಲಿ. ಈ ಭಾಗದಲ್ಲಿ ಈ ಕಂಬಳದ ಮೂಲಕ ರೈತಾಪಿ ವರ್ಗದವರನ್ನು ಎಲ್ಲರನ್ನೂ ಒಂದು ಕಡೆ ಸೇರಿಸುವಂತ ಕಾರ್ಯ ಆಗಲಿ. ಅವರು ರೈತ ಸಂಘದ ಅಧ್ಯಕ್ಷರು ಆಗಿ ಬಹಳಷ್ಟು ಕೆಲಸ ಮಾಡ್ತಾ ಇದ್ದಾರೆ. ರೈತರಿಗೊಂದು ಶಕ್ತಿ ಈ ಕಂಬಳ, ರೈತರಿಗೆ ಒಂದು ಒಗ್ಗಟ್ಟಿಗೆ ಒಂದು ಇನ್ನೊಂದು ತಂತ್ರ ಇದ್ರೆ ಅದು ಕಂಬಳ, ರೈತಾಪಿ ವರ್ಗದ ಜೀವನಾಡಿಯ ಒಂದು ಕ್ರೀಡೆ ಇದ್ರೆ ಅದು ಕಂಬಳ. ಆದ್ರಿಂದ ಈ ಕಂಬಳ ಈ ಭಾಗದಲ್ಲಿ ಕೂಡ ಯಶಸ್ವಿಯಾಗಿ ನಡೀಲಿ. ಮತ್ತೆ ನಿಮ್ಗೆ ಎಲ್ಲ ಸಹಕಾರವನ್ನು ಜಿಲ್ಲಾ ಕಂಬಳ ಸಮಿತಿ ವತಿಯಿಂದ ಕೂಡ ನಾವು ನೀಡ್ತೇವೆ. ಎಲ್ಲ ಕೋಣದ ಯಜಮಾನರವರಿಗೆ, ತೀರ್ಪುಗಾರರವರಿಗೆ, ಎಲ್ಲ ಚಾಕರಿ ವರ್ಗದವರಿಗೆ ಎಲ್ಲ ಸೇರಿ ಈ ಸಭೆಯನ್ನು ಒಂದು ಇಲ್ಲಿ ಮಾಡುವಂತ ವ್ಯವಸ್ಥೆಯನ್ನು ಕೂಡ ಮಾಡ್ತೇವೆ.
ನಲವತ್ತು ಡಿಗ್ರಿ ನಲವತ್ತೆರಡು ಡಿಗ್ರಿಯಲ್ಲಿ ಟೆಂಪರೇಚರ್ ನಡೀತಾ ಇದೆ. ಕೋಣಗಳವರಿಗೆ ನೀವು ನೆರಳಿನ ವ್ಯವಸ್ಥೆ ಅಚ್ಚುಕಟ್ಟಾಗಿ ಮಾಡಲೇಬೇಕು, ನೆರಳಿನ ವ್ಯವಸ್ಥೆ. ಯಾಕಂದ್ರೆ ಈ ಏಪ್ರಿಲ್ನಲ್ಲಿ ಕೋಣ ಇಲ್ಲಿ ತರುವವರು ಖಂಡಿತವಾಗಿ ಮುಂಚೆ ಬಂದವರು ಜಾಗ ಎಲ್ಲ ನೋಡಿಕೊಂಡು ಹೋಗ್ತಾರೆ. ಜಾಗ ನೋಡಿಕೊಂಡು ಈ ಕಂಬಳಕ್ಕೆ ನಾವು ತರಬಹುದಾ ಅಂತೇಳಿ. ನಂತರ ನೀವು ಈಗಾಗಲೇ ಹೆಸರು ಇಡ್ಲಿಲ್ಲ ಟ್ರ್ಯಾಕಿಗೆ, ಆ ಕರೆಗೆ ಒಂದು ಇತಿಹಾಸದಲ್ಲಿ ಇರುವಂತಹ ಯಾವುದಾದ್ರೂ ಒಂದು ಒಳ್ಳೆಯ ಹೆಸರನ್ನು ನಿಮ್ಮೆಲ್ಲರ ಸಹಮತದೊಂದಿಗೆ ಆಯ್ಕೆ ಮಾಡಿಕೊಳ್ಳಿ. ಬಹುಮಾನದ ಪ್ರಶ್ನೆ ಹೇಗಿರ್ತದೆ ಅಂದರೆ, ಇದು ನೀವು ಮೊತ್ತ ಮೊದಲನೇ ಬಾರಿ ಅಂದರೆ ನಾವು ಬೈಂದೂರಿನಲ್ಲಿ ಇದರ ಹತ್ರ ಅಲ್ತಾರ್ನಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಕಂಬಳ ಮಾಡಿ ಮತ್ತೆ ಅದನ್ನು ಮುಂದುವರಿಸಲಿಕ್ಕೆ ಅಲ್ಲಿಯ ಸ್ಥಳೀಯ ಸಮಸ್ಯೆಗಳಿಂದಾಗಿ ಆಗ್ಲಿಲ್ಲ ವಿನಃ ನಾವೇನು ಕಂಬಳನ ಮಾಡಬಾರ್ದು ಅಂತ ಏನಿಲ್ಲ. ಯಾಕಂದ್ರೆ ನಮಗೆ ಈ ಭಾಗದಲ್ಲಿಯೂ ಕೂಡ ಕಂಬಳ ಬೇಕಿತ್ತು. ವಂಡಾರ್ನಲ್ಲಿ ಮತ್ತೆ ಮುಲ್ಕಿ ಸೀಮೆಯಲ್ಲಿ ಕಂಬಳ ಅಂದ್ರೆ ಒಂದೊಂದು ತಿಂಗಳ ಜಾತ್ರೆ ನಡೀತಾ ಇತ್ತು. ನಾನು ನನ್ನ ಆಡಿಯೋ ವಿಡಿಯೋ ಟೀಮ್ ಹಿಡ್ಕೊಂಡು ಮೂರು ಮೂರು ದಿವಸ ವಂಡಾರ್ನಲ್ಲೂ ಕೂಡ ಕೂತಿದ್ದೆ. ಈ ಭಾಗದಲ್ಲೆಲ್ಲ ದಾಖಲೀಕರಣ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ರೈತನಿಗೆ ಬೇಕಾಗುವಂತ ಎಲ್ಲ ಕೊಡುಕೊಳ್ಳುವ ವ್ಯವಹಾರಗಳು ಈ ಜಾತ್ರೆಗಳೆಲ್ಲ ನಡೀತಾ ಇತ್ತು. ಈಗ ಕಂಬಳ ಈ ಕಡೆ ಬಹಳ ಕಡೆ ಆಗ್ತದೆ, ಮುಡ್ಲಕಟ್ಟೆಯಿಂದ ಹಿಡಿದು ನಮ್ಮ ಶಾಂತರಾಮ್ ಶೆಟ್ಟರ ಬಾರ್ಕೂರಿನಿಂದ ಹಿಡಿದು ಎಲ್ಲ ಅದು ಕಂಬಳ ಅಂದ್ರೆ ಆಚರಣೆ, ಆರಾಧನೆ, ನಂಬಿಕೆಗಳಿಂದ ಕೂಡಿದಂತ ಎರಡು ರೀತಿಯ ಕಂಬಳಗಳು. ಒಂದು ಭಕ್ತಿ ಪ್ರಧಾನವಾದ ಕಂಬಳ ಆದ್ರೆ ಅದು ಎರಡು ಗಂಟೆಯಿಂದ ಐದು ಗಂಟೆಯೊಳಗೆ ಮುಗಿತದೆ. ನವೆಂಬರ್ನ ಸಂಕ್ರಮಣದಿಂದ ದಶಮರ್ನ ಸಂಕ್ರಮಣದೊಳಗೆ ಮುಗಿದಾಗ್ಬೇಕು. ಯಾಕಂದ್ರೆ ಭತ್ತ ಬೆಳೆಯುವ ಗದ್ದೆಯಲ್ಲಿ ಆಗುವಂತ ಕಂಬಳಗಳಾದ್ರಿಂದ. ಇನ್ನೊಂದು ಈಗ ನೀವು ನಾವು ಮಾಡುವಂತಹದ್ದು ಶಕ್ತಿ ಮತ್ತು ಯುಕ್ತಿ ಪ್ರಧಾನವಾದಂತಹ ಕಂಬಳ ಇದೆ. ಶಕ್ತಿ ಅಂದ್ರೆ ಬರೇ ದುಡ್ಡು ಒಂದಿದ್ರೆ ಸಾಕಾಗೋದಿಲ್ಲ, ಸಂಘಟನೆ ಬೇಕು. ಒಂದು ಮಾತು ನೆನಪಿಟ್ಟುಕೊಳ್ಳಿ, ಇವತ್ತಿನಿಂದ ನಾಳ್ದು ಕಂಬಳ ಮುಗಿಯುವವರೆಗೂ ಕೂಡ ನೀನು ಅವನು ಇವನು ಅಂತ ಹೇಳುದು ಬಿಟ್ಟು ನಾವು ಅಂತ ಹೇಳುದು ಮಾತ್ರ ಶಬ್ದ ಬಳಸಿಕೊಂಡ್ರೆ ಇದು ಅತ್ಯಂತ ಯಶಸ್ವಿ ಆಗ್ತದೆ. ಮತ್ತೆ ಹಿರಿಯರ ಮಾರ್ಗದರ್ಶನ ತಗೊಳ್ಳಿ.
ಹಾಗಾಗಿ ಇದನ್ನು ಯಾವ ರೀತಿ ಮಾಡಬೇಕು, ಇಲ್ಲಿ ನಂಗೆ ಸುಲಭ ಅವರಿಗೆ, ಅಂದ್ರೆ ಅವರಿಗೆ ತುಂಬಾ ಇಂಟ್ರೆಸ್ಟ್ ಉಂಟು, ಆದ್ರೆ ನಮ್ಗೆ ಹೆದರಿಕೆ ಆಗ್ತಾ ಉಂಟು. ನನ್ಗೆ ಈಗ ಸಹ ಹೆದರಿಕೆ ಆಗ್ತಾ ಉಂಟು, ಯಾಕೆಂದ್ರೆ ಅದು ಅದರ ವ್ಯವಸ್ಥೆ ಅಷ್ಟು ಕಷ್ಟ ಉಂಟು ಅದು. ಯಾಕೆಂದ್ರೆ ತಜ್ಞರಿದ್ದಾರೆ ಕೆಲವೆಲ್ಲ ನಮ್ಮಲ್ಲಿ, ಅಂದ್ರೆ ಅದು ಟೈಮ್ ನಮ್ಗೆ ಶಾರ್ಟ್ ಉಂಟು, ಅಂದ್ರೆ ಬಹಳ ಕಮ್ಮಿ ಅವಧಿ ಉಂಟು, ಹಾಗಾಗಿ ಹೆದರಿಕೆ ನಮ್ಗೆ.